ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ಹಣ್ಣುಗಳನ್ನ ಫ್ರಿಜ್ನಲ್ಲಿಟ್ಟು ತಿಂತಾ ಇದ್ದೀರಾ ಅಂದ್ರೆ ಎಚ್ಚರ, ಇದು ಸೇಫ್ ಅಲ್ಲ. ಯಾಕೆ ಅಂದ್ರೆ ಕೆಲವೊಂದು ಹಣ್ಣುಗಳನ್ನ ಫ್ರಿಜ್ನಲ್ಲಿ ಇಡಬಾರ್ದು, ಅವು ತುಂಬಾನೇ ಡೇಂಜರು. ಫ್ರಿಜ್ನಲ್ಲಿಟ್ಟ ಕೆಲವು ಹಣ್ಣುಗಳು ಆರೋಗ್ಯಕ್ಕೆ ಹಾನಿಕಾರಕ. ಅಷ್ಟೇ ಅಲ್ಲ, ಅವುಗಳಲ್ಲಿರುವಂತಹ ಪೋಷಕಾಂಶಗಳು ಕೂಡ ನಾಶ ಆಗುತ್ತೆ ಅಂತ ತಜ್ಞರು ಹೇಳ್ತಾರೆ. ಹಾಗಾದ್ರೆ ಯಾವ ಹಣ್ಣುಗಳನ್ನೆಲ್ಲ ಫ್ರಿಜ್ನಲ್ಲಿ ಇಡಬಾರ್ದು, ಇಟ್ಟು ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಹಣ್ಣು ಬಾಳೆಹಣ್ಣು. ಬಾಳೆಹಣ್ಣು ಒಂದು ಸಿಂಪಲ್ ಹಣ್ಣು. ಈ ಬಾಳೆಹಣ್ಣಿನಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಆದ್ರೆ ಈ ಬಾಳೆಹಣ್ಣನ್ನ ಯಾವುದೇ ಕಾರಣಕ್ಕೂ ಫ್ರಿಜ್ನಲ್ಲಿ ಇಡಬಾರ್ದು. ಬಾಳೆಹಣ್ಣನ್ನ ಫ್ರಿಜ್ನಲ್ಲಿ ಇಟ್ಟರೆ ಬೇಗನೆ ಕಪ್ಪಾಗುತ್ತೆ, ಬೇಗನೆ ಹಾಳಾಗುತ್ತೆ, ಜೊತೆಗೆ ಇದರಲ್ಲಿರುವಂತಹ ಪೋಷಕಾಂಶಗಳು ನಾಶ ಆಗುತ್ತೆ. ಜೊತೆಗೆ ಇದರಿಂದ ಬಿಡುಗಡೆಯಾಗುವಂತಹ ಕೆಮಿಕಲ್ನಿಂದಾಗಿ ಹತ್ತಿರದಲ್ಲಿರುವಂತಹ ಪದಾರ್ಥಗಳು ಕೂಡ ಬೇಗನೆ ಹಾಳಾಗುತ್ತೆ. ಆದ್ರಿಂದ ಬಾಳೆಹಣ್ಣನ್ನ ಡ್ರೈ ಆಗಿರುವ ಜಾಗದಲ್ಲಿ ಇಟ್ಟರೆ ಒಳ್ಳೇದು. ಬಾಳೆಹಣ್ಣನ್ನ ಫ್ರಿಜ್ನಲ್ಲಿ ಅಥವಾ ಬೇರೆ ಹಣ್ಣುಗಳೊಂದಿಗೆ ಯಾವತ್ತೂ ಕೂಡ ಇಡಬೇಡಿ. ನೆಕ್ಸ್ಟ್ ಒನ್, ಕಲ್ಲಂಗಡಿ ಹಣ್ಣು. ಕೆಲವರು ಕಲ್ಲಂಗಡಿ ಹಣ್ಣನ್ನ ಕೂಡ ಫ್ರಿಜ್ನಲ್ಲಿಡ್ತಾರೆ, ಕೂಲಾಗ್ಲಿ ಚೆನ್ನಾಗಿರುತ್ತೆ ಅಂತ. ಆದ್ರೆ ಇದು ತಪ್ಪು. ಯಾಕೆ ಅಂದ್ರೆ ಕಲ್ಲಂಗಡಿ ಹಣ್ಣನ್ನ ಫ್ರಿಜ್ನಲ್ಲಿ ಇಟ್ರೆ ಅದರಲ್ಲಿರುವಂತಹ ಪೋಷಕಾಂಶಗಳು ನಾಶ ಆಗತ್ತೆ, ನಿಮ್ಗೆ ಯಾವುದೇ ಯೂಸ್ ಆಗಲ್ಲ. ನಂಬರ್ ತ್ರೀ, ಸೇಬು. ಸೇಬು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಸೇಬನ್ನ ಡೈಲಿ ತಿಂದ್ರೆ ನೀವು ರೋಗದಿಂದ ದೂರ ಇರ್ಬೋದು ಅಂತ ಹೇಳಿ ತಜ್ಞರು ಹೇಳ್ತಾರೆ. ಆದ್ರೆ ಈ ಸೇಬನ್ನ ಫ್ರಿಜ್ನಲ್ಲಿ ಇಡಬಾರ್ದು. ಸೇಬನ್ನ ಫ್ರಿಜ್ನಲ್ಲಿಟ್ರೆ ಬೇಗನೆ ಹಣ್ಣಾಗತ್ತೆ. ಬೀಜ ಇರುವಂತಹ ಕೆಲವು ಹಣ್ಣುಗಳನ್ನ ಫ್ರಿಜ್ನಲ್ಲಿ ಇಡ್ಲೇಬಾರ್ದು. ಕಡಿಮೆ ಟೆಂಪರೇಚರ್ ಇರುವ ಹತ್ತಿರ ಸೇಬನ್ನ ಫ್ರಿಜ್ನಲ್ಲಿ ಇಟ್ರೆ ಅದರಲ್ಲಿರುವಂತಹ ಪೋಷಕಾಂಶಗಳು ನಾಶ ಆಗುತ್ತೆ. ಆಗ ಇದನ್ನ ನೀವು ತಿಂದ್ರೂ ಏನೂ ಪ್ರಯೋಜನ ಇಲ್ಲ. ನಂಬರ್ ಫೋರ್, ಸಿಟ್ರಸ್ ಹಣ್ಣುಗಳು. ಸಿಟ್ರಸ್ ಅಂದ್ರೆ ಹುಳಿ ಇರುವಂತಹ ಹಣ್ಣುಗಳು. ಇವುಗಳನ್ನ ಕೂಡ ನೀವು ಫ್ರಿಜ್ನಲ್ಲಿ ಇಡಬಾರ್ದು. ಯಾಕೆ ಅಂದ್ರೆ ಅವುಗಳಲ್ಲಿ ಸಿಟ್ರಿಕ್ ಆಮ್ಲ ತುಂಬಾನೇ ಇರುತ್ತೆ. ಸಿಟ್ರಿಕ್ ಆಮ್ಲ ಅಧಿಕ ಅಂದ್ರೆ ಹೆಚ್ಚಾಗಿರುವ ಹಣ್ಣುಗಳನ್ನ ಫ್ರಿಜ್ನಲ್ಲಿ ಇಡಬಾರ್ದು. ಯಾಕೆ ಅಂದ್ರೆ ಅವುಗಳು ಬೇಗನೆ ಹಾಳಾಗುತ್ತೆ, ಕೊಳ್ತು ಹೋಗುತ್ತೆ. ಹೀಗಾಗಿ ನೀವೇನಾದ್ರೂ ಹುಳಿ ಹಣ್ಣುಗಳನ್ನ, ಸಿಟ್ರಸ್ ಹಣ್ಣುಗಳನ್ನ ಫ್ರಿಜ್ನಲ್ಲಿ ಇಡ್ತಾ ಇದ್ರೆ ಇವತ್ತೇ ಸ್ಟಾಪ್ ಮಾಡಿ. ನೆಕ್ಸ್ಟ್ ಒನ್, ಅನಾನಸ್. ಪೈನಾಪಲ್ ಅನ್ನ ಕೂಡ ಫ್ರಿಜ್ನಲ್ಲಿ ಇಡಬಾರ್ದು. ಯಾಕೆ ಅಂದ್ರೆ ರುಚಿ ಬೇಗನೆ ಹಾಳಾಗತ್ತೆ, ಹಣ್ಣು ಮೃದುವಾಗತ್ತೆ, ರುಚಿ ಹೋಗುತ್ತೆ, ಅದರ ನ್ಯಾಚುರಲ್ ಸ್ಮೆಲ್ ಕೂಡ ಹೋಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪೋಷಕಾಂಶ ನಾಶ ಆಗುತ್ತೆ. ಹೀಗಾಗಿ ಅನಾನಸನ್ನ ಫ್ರಿಡ್ಜ್ ಇಂದ ದೂರ ಇಡಿ. ಆದಷ್ಟು ಅನಾನಸನ್ನ ಕೋಣೆಯ ಉಷ್ಣಾಂಶದಲ್ಲಿ ಇಟ್ಟರೆ ಒಳ್ಳೆಯದು. ಇದರ ಜೊತೆಗೆ ಪಪ್ಪಾಯಿಯನ್ನ ಕೂಡ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಇಷ್ಟೇ ಅಲ್ಲ ವೀಕ್ಷಕರೇ, ಆರೋಗ್ಯ ತಜ್ಞರು ಹೇಳೋ ಪ್ರಕಾರ ಕೆಲವೊಂದು ನಿಯಮಗಳನ್ನ ನೀವು ಪಾಲಿಸಲೇಬೇಕು ಫ್ರಿಡ್ಜನ್ನು ಯೂಸ್ ಮಾಡಬೇಕಾದ್ರೆ. ಅವು ಏನಪ್ಪಾ ಅಂದ್ರೆ, ಫ್ರಿಡ್ಜ್ನಲ್ಲಿಟ್ಟ ಆಹಾರಗಳನ್ನ ಆದಷ್ಟು ಬೇಗನೆ ಖಾಲಿ ಮಾಡಿ. ಅದೇ ರೀತಿಯಾಗಿ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಅಂತ ಬಾಕ್ಸ್ ಡಬ್ಬಗಳನ್ನ ಡಬ್ಬಗಳನ್ನ ಬಳಸ್ತೀರಲ್ಲ, ಅದನ್ನ ಆದಷ್ಟು ಕ್ಲೀನ್ ಆಗಿ ಸ್ವಚ್ಛವಾಗಿಡಿ. ಇಲ್ಲ ಅಂದ್ರೆ ನಿಮ್ಮ ಹೆಲ್ತ್ಗೆ ಅಪಾಯ ಆಗೋದು ಗ್ಯಾರಂಟಿ. ವೀಕ್ಷಕರೇ, ಆಲ್ಮೋಸ್ಟ್ ಈಗ ಎಲ್ಲರ ಮನೆಯಲ್ಲೂ ಕೂಡ ಫ್ರಿಡ್ಜ್ ಇದ್ದೇ ಇರುತ್ತೆ. ಫ್ರಿಡ್ಜ್ ಅನ್ನ ಎಲ್ಲರೂ ಯೂಸ್ ಮಾಡ್ತಾರೆ, ಫ್ರಿಡ್ಜ್ ಅನ್ನ ಬಳಸ್ತಾರೆ. ಆದ್ರೆ ಎಷ್ಟೋ ಮಂದಿಗೆ ಇದನ್ನ ಹೇಗ್ ಬಳಸಬೇಕು, ಯಾವ ಆಹಾರ ಪದಾರ್ಥಗಳನ್ನ ಫ್ರಿಡ್ಜ್ನಲ್ಲಿ ಇಡಬೇಕು, ಯಾವುದನ್ನ ಇಡಬಾರ್ದು ಅನ್ನೋದು ಗೊತ್ತಿರಲ್ಲ. ಹೀಗಾಗಿ ಫ್ರಿಡ್ಜ್ ಯೂಸ್ ಮಾಡೋ ಮುಂಚೆ ಇವುಗಳನ್ನ ತಿಳ್ಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ಹಣ್ಣುಗಳನ್ನ ಫ್ರಿಜ್ನಲ್ಲಿ ಇಡಬಾರ್ದು, ಇಟ್ಟರೆ ಏನಾಗುತ್ತೆ ಅನ್ನೋದನ್ನ. ಈ ಕಡೆ ಗಮನ ಇರಲಿ, ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ ಅಷ್ಟೇ. ಯಾಕೆ ಅಂದ್ರೆ ಆರೋಗ್ಯವೇ ಭಾಗ್ಯ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.